ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. T20 ವಿಶ್ವಕಪ್ ಶುರುವಾಗಿದೆ. USA ಮತ್ತು ಕೆನಡಾ ನಡುವೆ ಈಗಾಗಲೇ ಪಂದ್ಯ ಆರಂಭವಾಗಿದೆ. ನಿನ್ನೆ ನಡೆದಂಥ ಒಂದು ಬಾಂಗ್ಲಾದೇಶ ವಿರುದ್ಧದ ಪಂದ್ಯದಲ್ಲಿ ಟೀಮ್ ಇಂಡಿಯಾ ಭರ್ಜರಿಯಾದಂತಹ ಒಂದು ಗೆಲುವನ್ನು ಅಭ್ಯಾಸ ಪಂದ್ಯದಲ್ಲಿ ಪಡೆಯುವಂಥ ಮೂಲಕ ಒಂದು ಅಭಿಯಾನಕ್ಕೆ ಒಂದು ವಿಶ್ವಾಸವನ್ನು ಹೆಚ್ಚಿಸಿಕೊಂಡಿದೆ ಅಂತ ಹೇಳ್ಬೋದು. ಈ ನಡುವೆ 2007ರಿಂದ ಇದುವರೆಗಿನ T20 ವಿಶ್ವಕಪ್ ಇತಿಹಾಸದ ಒಂದಿಷ್ಟು ರೋಚಕ ಕ್ಷಣಗಳನ್ನು ನೆನೀತಾ ಹೋಗೋದಾದರೆ, ಮೊದಲನೇದಾಗಿ 2007ರ ಉದ್ಘಾಟನಾ ವಿಶ್ವಕಪ್ ಹಲವು ರೋಚಕ ಕ್ಷಣಗಳನ್ನು ಹೊಂದಿದೆ. ಇಂಗ್ಲೆಂಡ್ ವಿರುದ್ಧದ ಪಂದ್ಯದ ವೇಳೆ ಇಂಗ್ಲೆಂಡ್ನ Andrew Flintoff Yuvaraj sing ಅವರನ್ನು ಕೆಣಕಿದ್ರು. ಆಂಗ್ರಿ ಯಂಗ್ಮ್ಯಾನ್ ಆಗಿದ್ದಂಥ Yuvaraj sing ಅವರು ಬ್ಯಾಟ್ ಹಿಡಿದು ಜಗಳಕ್ಕೆ ಮುನ್ನುಗ್ಗಿದ್ರು. ಇತರ ಆಟಗಾರರ ಮಧ್ಯಪ್ರವೇಶದಿಂದ Yuvaraj sing ಕ್ರೀಸ್ಗೆ ಮರಳಿದರು. ನಂತರ ಬೌಲರ್ stuart broad ಅವರ 6 ಎಸೆತಗಳನ್ನು ಸಿಕ್ಸರ್ಗೆ ಅಟ್ಟುವ ಮೂಲಕ Yuvaraj sing Flintoff ವಿರುದ್ಧ ಪ್ರತೀಕಾರವನ್ನು ತೀರಿಸಿಕೊಂಡಿದ್ದನ್ನು ಭಾರತೀಯ cricket ಅಭಿಮಾನಿಗಳು ಯಾವತ್ತಿಗೂ ಕೂಡ ಮರೆಯಲು ಸಾಧ್ಯವಾಗಲ್ಲ. ಇನ್ನು 2007ರ ವಿಶ್ವಕಪ್ನಲ್ಲಿ ಟೀಮ್ ಇಂಡಿಯಾ ಮತ್ತೊಂದು ರೋಚಕ ಘಟ್ಟಕ್ಕೆ ಮುನ್ನುಡಿಯನ್ನು ಬರೆಯಿತು. ಭಾರತ ಮತ್ತು ಪಾಕ್ ನಡುವಿನ ಗುಂಪು ಹಂತದ ಪಂದ್ಯ ಡ್ರಾನಲ್ಲಿ ಅಂತ್ಯಗೊಂಡಾಗ ಬೌಲ್ಔಟ್ ಅವಕಾಶ ಮಾಡಿಕೊಡಲಾಗಿತ್ತು. ಈ ಸಂದರ್ಭದಲ್ಲಿ ವೀರೇಂದ್ರ ಸೆಹ್ವಾಗ್, ಹರ್ಭಜನ್ ಸಿಂಗ್ ವಿಕೆಟ್ ಕೆಡವಿದರೆ ಪಾಕ್ನ ಅರಫತ್ ಗುಲ್ ಮತ್ತು ಶಾಹಿದ್ ಅಫ್ರಿದಿ ಮೂವರೂ ಕೂಡ ವಿಫಲರಾದರು. ಮೂರನೇ ಅವಕಾಶದಲ್ಲಿ ಟೀಮ್ ಇಂಡಿಯಾದ rabhin uttappa ವಿಕೆಟ್ ಕೆಡವಿದರು. ಆಗ ಉತ್ತಪ್ಪ ಕ್ಯಾಪ್ ತೆಗೆದು ತಲೆಬಾಗಿ ಸಂಭ್ರಮಿಸಿದ್ದು ಅಚ್ಚಳಿಯದೇ ಇರುವಂತಹ ಒಂದು ಸಂದರ್ಭ. 3-0 ಅಂತರದಲ್ಲಿ ಭಾರತ ಆ ಒಂದು ಬಾಲ್ಔಟ್ ಪಂದ್ಯವನ್ನು ಗೆದ್ದಿತು. ಇನ್ನು 2022ರ T20 ವಿಶ್ವಕಪ್ನಲ್ಲಿ ಸಾಂಪ್ರದಾಯಿಕ ಎದುರಾಳಿ ಪಾಕ್ ವಿರುದ್ಧ ವಿರಾಟ್ ಕೊಹ್ಲಿ ಸಿಡಿಸಿದಂಥ ಒಂದು ಅಜೇಯ 82 ರನ್ಗಳ ಹೋರಾಟ ಭಾರತವನ್ನು ಗೆಲುವಿನ ಗೆರೆಯನ್ನು ದಾಟುವಂತೆ ಮಾಡಿತು. ಎದುರಾಳಿ ನೀಡಿದಂತಹ 160 ರನ್ನುಗಳ ಗುರಿಯನ್ನು ಬೆನ್ನಟ್ಟಿದಂತಹ ಟೀಮ್ ಇಂಡಿಯಾ ಒಂದು ಹಂತದಲ್ಲಿ 31ಕ್ಕೆ 4 ವಿಕೆಟ್ ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕಿತ್ತು. ಆ ಸಂದರ್ಭದಲ್ಲಿ ಅದ್ಭುತ ಶಾಟ್ಗಳನ್ನು ಪ್ರಯೋಗಿಸುವ ಮೂಲಕ ವಿರಾಟ್ ಪಾಕ್ ಕ್ರಿಕೆಟಿಗರಿಗೆ ಕ್ಲಾಸ್ ತೆಗೆದುಕೊಂಡರು. ಆ ಒಂದು ಕ್ಷಣವನ್ನು, ಆ ಒಂದು ಪಂದ್ಯವನ್ನು ಇವತ್ತಿಗೂ ಕೂಡ ಭಾರತೀಯ cricket ಅಭಿಮಾನಿಗಳು ಮೆಲುಕು ಹಾಕ್ತಾನೆ ಇರ್ತಾರೆ. ಇನ್ನು 2016ರ T20 ವಿಶ್ವಕಪ್ dhoni ಪಡೆ ವಿರುದ್ಧ ಬಾಂಗ್ಲಾದೇಶ ಗೆಲುವಿನ ಸನಿಯ ತಲುಪಿತ್ತು. ವಿಕೆಟ್ ಕೀಪರ್ dhoni ಎಡಗೈ ಗ್ಲೌಸ್ ತೆಗೆದು ಬದಿಗಿರಿಸಿದ್ರು. ಪಂದ್ಯದ ಕೊನೆಯ ಎಸೆತದಲ್ಲಿ ಬಾಂಗ್ಲಾಗೆ ಎರಡೇ ಎರಡು ರನ್ ಬೇಕಿದ್ವು. ಬೌಲರ್ ಎಸೆದ ಚೆಂಡು ಬ್ಯಾಟರನ್ನು ಹಾದು dhoniಯ ಕೈ ಸೇರಿತು. ಬ್ಯಾಟರ್ಗಳು ರನ್ ಕದಿಯಲು ಓಡಿದರು. ಚೆಂಡು ಎಸೆಯುವುದಕ್ಕೂ ಬದಲಾಗಿ ಓಡಿ ಬಂದ dhoni ಕೈಯಿಂದ ವಿಕೆಟ್ ಕೆಡವಿ ರನ್ಔಟ್ ಮಾಡುವ ಮೂಲಕ ಕೂದಲೆಳೆಯ ಅಂತರದಲ್ಲಿ ವಿಜಯ ಲಕ್ಷ್ಮಿಯನ್ನು ಒಲಿಸಿಕೊಂಡರು.
ಹೀಗೆ ಹತ್ತಾರು ರೋಚಕ ಕ್ಷಣಗಳನ್ನು T20 ವಿಶ್ವಕಪ್ ಒಳಗೊಂಡಿದೆ. ಇವತ್ತಿಗೂ ಕೂಡ ಸ್ಮರಿಸುವಂಥ ಅದೆಷ್ಟೋ ಸನ್ನಿವೇಶಗಳು ನಾವು ನೋಡ್ಬೋದು. ಈ ಒಂದು ವಿಶ್ವಕಪ್ ಕೂಡ ಅಂತಹದ್ದೇ ಸಾಕಷ್ಟು ಅದ್ಭುತಗಳು, ಸಾಕಷ್ಟು ಕುತೂಹಲಗಳು, ಸಾಕಷ್ಟು ಸ್ಮರಣೀಯ ಕ್ಷಣಗಳಿಗೆ ಸಾಕ್ಷಿಯಾಗಲಿವೆ.